ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಜೀವನದಲ್ಲಿ ನಮ್ಮ ಒಂದು ಬಹುಮುಖ್ಯ ಭಾಗ ಅಂದರೆ ನಾವು ತಿನ್ನುವುದು, ಕುಡಿಯುವುದು, ಊಟ ತಿಂಡಿ. ಊಟ ತಿಂಡಿ ಒಳ್ಳೆದಿದ್ದರೆ ಎಲ್ಲವೂ ಒಳ್ಳೆಯದು. ಮದುವೆಗೆ ಹೋಗ್ತೀವಿ ನಾವು, ಮದುವೆ ಕಾರ್ಯಕ್ಕೆ ಹೋದಲ್ಲಿ ಊಟ ಒಳ್ಳೆಯದಿದೆ ಅಂದರೆ ಎಲ್ಲ ಒಳ್ಳೆಯದಿದೆ. ಊಟ ಒಳ್ಳೆಯದಿಲ್ಲ ಅಂದರೆ ಏನಪ್ಪ ಮದುವೆ ಕಾರ್ಯ ಏನು ಒಳ್ಳೆಯದಿರಲಿಲ್ಲ ಇದಂತ ನಾವು ಕಾಮೆಂಟ್ ಮಾಡ್ತೀವಿ, ಬಂದು ಹಲವಾರು ಮಾತನಾಡುಗಳನ್ನ ಆಡ್ತೀವಿ. ಸಹೋದರ ಸಹೋದರರೇ, ಊಟ ತಿಂಡಿ ನಮಗೆಲ್ಲರಿಗೂ ಅಗತ್ಯ. ನಾವು ಜೀವಿಸಬೇಕಾದ್ರೆ ಊಟ ತಿಂಡಿ ಇಲ್ಲದೆ ಜೀವಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಾವು ಸ್ವಂತ ಅನುಭವಗಳನ್ನು ಅನೇಕ ಬಾರಿ ಹೊಂದಿದ್ದೇವೆ. ತಿಂಡಿಯಲ್ಲಿ, ಊಟದಲ್ಲಿ, ಕುಡಿತದಲ್ಲಿ ಇತಿ ಮತ್ತು ಮಿತಿ ಇಲ್ಲ ಎಂದಾದರೆ ಏನಾಗುತ್ತೆ? ಅದು ನಮಗೆ ಮಾರಕವಾಗುತ್ತೆ. ಮಿತಿ ಇಲ್ಲದ ಜೀವನ ಒಂದು ಮಾರಕ ಜೀವನ. ಇದೇ ಇವತ್ತು ದೇವರ ವಾಕ್ಯ ನಮಗೆ ಹೇಳುತ್ತೆ. ಸಿರಾಕನ ಗ್ರಂಥದಲ್ಲಿ ಇವತ್ತು ನಾವು ದೇವರ ವಾಕ್ಯವನ್ನು ಕೇಳ್ತಿದ್ದೇವೆ. ಅಧ್ಯಾಯ 37 ವಾಕ್ಯ 27ರಿಂದ 31. ಊಟ ತಿಂಡಿ ಬಗ್ಗೆ ಇವತ್ತು ನಮಗೆ ದೇವರ ವಾಕ್ಯ ಬೋಧನೆಯನ್ನು ಮಾಡುತ್ತೆ. ಆದ್ದರಿಂದ ಸಹೋದರ ಸಹೋದರರೇ, ದೈನಂದಿನ ಜೀವನದಲ್ಲಿ ನಾವೆಲ್ಲರೂ ಊಟ ಮಾಡ್ತೀವಿ, ತಿಂಡಿ ತಿಂತೀವಿ, ಕುಡಿತೀವಿ. ಅನೇಕ ಬಾರಿ ನಾವು ಕೆಲವು ತುಂಬ ಜಾಸ್ತಿ ಊಟ ಮಾಡ್ತೀವಿ, ಜಾಸ್ತಿ ಕುಡಿತೀವಿ. ಅದರಲ್ಲಿ ಕೆಲವು ಒಳ್ಳೆಯ ಅನುಭವಗಳಾಗ್ತವೆ, ಕೆಟ್ಟ ಅನುಭವಗಳಾಗ್ತವೆ. ಆದರೆ ದೇವರ ವಾಕ್ಯದ ಮೂಲಕ ನಮ್ಮ ಜೀವನದಲ್ಲಿ ಇತಿ ಮತ್ತು ಮಿತಿ ಎಂಬ ಒಂದು ರೀತಿಯಲ್ಲಿ ಜೀವನವನ್ನು ಜೀವಿಸಲು ಒಂದು ಪ್ರೇರಣೆಯನ್ನು ಪಡೆಯೋಣ. ಅದು ಬಹಳ ಮುಖ್ಯ, ಬಹಳ ಮುಖ್ಯ. ಸಹೋದರ ಸಹೋದರರೇ, ಇತಿಮಿತಿ ಇಲ್ಲದ ಜೀವನ ಅಪಾಯಕರ ಜೀವನ. ಕೆಲ ಸಮಯದ ಹಿಂದೆ ಒಂದು ಬೀಚಿನಲ್ಲಿ ಆದ ಘಟನೆ. ಒಬ್ಬ ಯುವಕ ಸಮುದ್ರದಲ್ಲಿ ಈಜುಕೊಂಡಿದ್ದ. ಮುಂದೆ ಮುಂದೆ ಹೋದ. ಇಲ್ಲಿ ಬೊಬ್ಬೆ ಹಾಕಿದ್ರು ಎಲ್ಲರೂ, ಹೋಗಬೇಡ ಹೋಗಬೇಡ, ಬೇಡ, ಅಷ್ಟಕ್ಕೆ ಲಿಮಿಟ್ ಕ್ರಾಸ್ ಮಾಡಬೇಡ, ಮುಂದೆ ಡೀಪ್ ಉಂಟು ಸಮುದ್ರ, ಅಪಾಯ, ಏನಾಗಲ್ಲ ಅಂತ ಹೋದ ಮುಂದೆ. ಆದರೆ ಹೋದವನು ಸಮುದ್ರದ ಅಲೆಗಳೆಲ್ಲ ಸೆಳೆದುಕೊಂಡು ಹೋದವು, ಹೋಗಿಬಿಟ್ಟ, ಜೀವನವೇ ಹೋಯಿತು. ಸಹೋದರ ಸಹೋದರ ನೋಡಿ, ಇತಿ ಮಿತಿಗಳು ನಾವು ಇಟ್ಕೊಂಡಿಲ್ಲವೆಂದಾದರೆ ಜೀವನದಲ್ಲಿ ನಾವು ಅಪಾಯಕ್ಕೆ ಸಿಲುಕಿಕೊಳ್ತೀವಿ, ಅಪಾಯಕ್ಕೆ ಸಿಲುಕಿಕೊಳ್ತೀವಿ. ಒಂದು 4 ತಿಂಗಳ ಹಿಂದೆ ನಾನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ. ಆವಾಗ ನನ್ನ ಹತ್ತಿರದ ಇನ್ನೊಂದು ಕೋಣೆಯಲ್ಲಿ ಒಬ್ಬರು ರೋಗಿ ಇದ್ದರು. ಅವರ ಲಿವರ್ ಇದು ಹಾಳಾಗಿತ್ತು, ಅದು ಫಂಕ್ಷನ್ ಆಗ್ತಿರಲಿಲ್ಲ. ನಾನು ಕೇಳಿದ್ದೆ ಏನಾಯ್ತಂತ, ಅದಕ್ಕೆ ಅವರು ಹೇಳಿದರು ಲಿವರ್ ಹೋಗಿದೆ ಅಂತ. ಮತ್ತು ಅಲ್ಲಿ ಹೋಗಿ ನಾನು ಹೊರಗೆ ಬರುವಾಗ ಅವರ ಹೆಂಡತಿ ನನ್ನಲ್ಲಿ ಬಂದು ಹೇಳಿದರು, ಫಾದರ್ ಸ್ವಲ್ಪ ಪ್ರಾರ್ಥನೆ ಮಾಡಿ, ನನ್ನ ಗಂಡ ಎಷ್ಟು ಹೇಳಿದರೆ ಕೇಳಲ್ಲ, ತುಂಬ ಕುಡಿತಾನೆ, ಮಿತಿ ಮೀರಿ ಕುಡಿತಾನೆ ಫಾದರ್. ಈ ಕುಡಿದು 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 ಮಿತಿ ಇಲ್ಲದೆ ಇವತ್ತು ಅವನ ಲಿವರ್ ಹಾಳಾಗಿದೆ. ಡಾಕ್ಟರ್ ಕ್ರಿಟಿಕಲ್ ಅಂತ ಹೇಳಿದ್ದಾರೆ, ಅವನು ಬದುಕಿದರೆ ನನ್ನ ಸಂತೋಷ, ಆದರೆ ಏನಾಗುತ್ತೆ ಹೇಳಲಿಕ್ಕಾಗಲ್ಲ, ಹೋಪ್ಸ್ ಇಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ. ಸಹೋದರ ಸಹೋದರಿ ನೋಡಿ, ಇತಿ ಮಿತಿ ಇಲ್ಲದೆ ಕುಡಿದರೆ ಏನಾಗುತ್ತೆ? ಲಿವರ್ ಹಾಳಾಗುತ್ತೆ. ಲಿವರ್ ಮತ್ತೆ ಫಂಕ್ಷನ್ ಆಗಿಲ್ಲ ಅಂದರೆ ಮತ್ತೆ ಜೀವಕ್ಕೆ ಅಪಾಯವಿದೆ. ನಾವು ಮನುಷ್ಯನಿಗೆ ಸಾಯುವ ಸಂಭವ ಇದೆ. ಇದು ಜೀವನದಲ್ಲಿ ಆಗುವಂಥ ಘಟನೆಗಳು. ಇತಿ ಮಿತಿ ಇಲ್ಲದಿದ್ದರೆ ಇದೇ ಅವಸ್ಥೆ. ಮೂರನೇ ಘಟನೆ, ಒಬ್ಬ ತಂದೆ ತಾಯಿಗೆ ಒಬ್ಬಳೇ ಮಗಳು. ಈ ಮಗಳು ಪ್ರೀತಿಯಿಂದ ತಂದೆ ತಾಯಿ ಬೆಳೆಸಿದ್ರು. ಆದರೆ ಮಗಳಿಗೆ ತಂದೆ ತಾಯಿ ಇಷ್ಟು ಪ್ರೀತಿ ತೋರಿಸಿದ್ದಂದರೆ ಅವರಿಗೆ ಜೀವನದಲ್ಲಿ ಇತಿಮಿತಿಗಳನ್ನು ಕಲಿಸಲಿಲ್ಲ.
ತನ್ನ ಈ ಕ್ಯಾರೆಕ್ಟರ್ನಲ್ಲಿ ಒಂದು ರೀತಿಯ ವಿವೇಚನೆ ಇಲ್ಲದೆ ನಡೆದುಕೊಂಡಳು. ಎಜುಕೇಷನ್, ಈ ಕಲಿಕೆ ಬಿಟ್ಟು ಎಂಜಾಯ್ ಮಾಡಲಿಕ್ಕೆ ಅಲ್ಲಿ ಇಲ್ಲಿ ಪಿಕ್ನಿಕ್ಕು ಅದು ಅಂತ ಕೊನೆಗೆ ಇಷ್ಟು ಪ್ರೀತಿಸಿ ಬೆಳೆಸಿದ ಈ ಮಕ್ಕಳು ಯಾರೊಬ್ಬ ಯುವಕನನ್ನು ಹೋಗಿ ತಂದೆ ತಾಯಿಗಳನ್ನು ಬಿಟ್ಟು ಹೋಗಿಬಿಟ್ಟಳು. ಎಷ್ಟೋ ದುಃಖ ತಂದೆ ತಾಯಿಗಳಿಗೆ. 9 ತಿಂಗಳು ಆ ಮಗುವನ್ನು ಹೊಟ್ಟೆಯಲ್ಲಿ ಉದರದಲ್ಲಿ ಹೊತ್ತು ಆ ಮಗುವನ್ನು ಹೆತ್ತು ಬೆಳೆಸಿದ ತಾಯಿ ಪಟ್ಟ ಸಂಕಷ್ಟಗಳು, ಕಷ್ಟಗಳು, ಆ ತಂದೆ ಅವಳನ್ನು ಬೆಳೆಸುವುದಕ್ಕೋಸ್ಕರ, ಅವಳ ವಿದ್ಯಾಭ್ಯಾಸಕ್ಕೋಸ್ಕರ ಪಡೆದ ಮತ್ತು ಪಟ್ಟ ಕಷ್ಟಗಳು ಇದು ಸ್ವಲ್ಪ ಅಲ್ಲ, ಅಷ್ಟಿಷ್ಟಲ್ಲ. ಅಂಥ ರೀತಿಯಲ್ಲಿ ಬೆಳೆಸಿದ ಈ ಮಗಳು ವಿವೇಚನೆ ಇಲ್ಲದೆ ತಂದೆ ತಾಯಿಗಳನ್ನು ಬಿಟ್ಟು ಒಬ್ಬ ಯುವಕನೊಟ್ಟಿಗೆ ಹೋದಳೆಂದರೆ ಆ ತಂದೆ ತಾಯಿಗಳಿಗೆ ಎಷ್ಟು ನೋವಾಗಬೇಕು. ಅದು ಕಾರಣವೇನು? ಇತಿಮಿತಿಗಳನ್ನು ತಂದೆ ತಾಯಿ ಚಿಕ್ಕಂದಿರುವಾಗ ಕಲಿಸಲಿಲ್ಲ. ಒಬ್ಬಳೇ ಮಗಳಂತ ಬಿಟ್ಟು ಬಿಟ್ಟು ಇತಿಮಿತಿ ಇಲ್ಲದೆ ಅವಳಿಗೆ ನಡೆಯಲು ಬಿಟ್ಟದೆ ಅವರಿಗೆ ಮಾರಕವಾಯಿತು. ಸಹೋದರ ಸಹೋದರರೇ, ಜೀವನದಲ್ಲಿ ಪ್ರತಿಯೊಂದು ವಿಷಯಗಳಲ್ಲಿ ಇದು ಇತಿ ಮಿತಿ ಎಂಬುದು ಬೇಕೇ ಬೇಕು. ನಮ್ಮ ಜೀವನದ ಪ್ರತಿಯೊಂದು ವಿಭಾಗದಲ್ಲಿ ಇತಿ ಮತ್ತು ಮಿತಿಗಳು ಬೇಕು. ಅದರಲ್ಲಿ ಪ್ರಮುಖ ಇತಿಮಿತಿ ಅಂದರೆ ಆಹಾರದಲ್ಲಿ ಇತಿಮಿತಿ. ಇದೇ ದೇವರು ನಮಗೆ ವಾಕ್ಯ ನಮಗೆ ಹೇಳುತ್ತೆ, 27ನೇ ವಾಕ್ಯ ಹೇಳುತ್ತೆ, ಮಗನೇ, ಜೀವನದಲ್ಲಿ ನಿನ್ನನ್ನೇ ಪರೀಕ್ಷಿಸಿಕೋ, ಕೆಟ್ಟದ್ದೇನೆಂದು ತಿಳಿದು ಅದಕ್ಕೆ ಎಡೆಗೊಡದಂತೆ ನೋಡಿಕೋ. ಬಹಳ ಒಳ್ಳೆಯ ವಾಕ್ಯ. ಮಗನೇ, ಮಗಳೇ, ಜೀವನದಲ್ಲಿ ನಿನ್ನನ್ನೇ ಪರೀಕ್ಷಿಸಿಕೋ. ನಾವೆಲ್ಲರೂ ನಮ್ಮ ಜೀವನ ನಾವು ಪರೀಕ್ಷಿಸಿಕೊಳ್ಬೇಕು. ಕೆಟ್ಟದ್ದೇನೆಂದು ತಿಳಿದು ಅದಕ್ಕೆ ಎಡೆಗೊಡದಂತೆ ನೋಡಿಕೋ. ಆದ್ದರಿಂದ ಸೋದರ ಸಹೋದರರೇ, ಜೀವನದಲ್ಲಿ ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು, ಯಾವುದು ನನಗೆ ಬೇಕು, ಯಾವುದು ನನಗೆ ಬೇಡ, ಎಲ್ಲಿ ತನಕ ನಾವು ಹೋಗಬೇಕು, ಎಲ್ಲಿ ತನಕ ಎಲ್ಲಿ ನಾವು ಹೋಗಬಾರ್ದು, ಎಲ್ಲವುಗಳ ಬಗ್ಗೆ ಯೋಚನೆ ಮಾಡಬೇಕಂತ ದೇವರ ವಾಕ್ಯ ನಮಗೆ ಹೇಳ್ತೇನೆ. ನಾವು ಪರೀಕ್ಷಿಸಿಕೊಳ್ಬೇಕು. ಪ್ರತಿ ಒಂದು ದಿನ ನಮ್ಮ ಜೀವನದಲ್ಲಿ ಪರೀಕ್ಷೆ. ಇದು ವಿದ್ಯಾರ್ಥಿಗಳಿಗೆ ಇವತ್ತು ಶಾಲೆಯಲ್ಲಿ ಪರೀಕ್ಷೆಗಳು ನಡೆಯುತ್ತವೆ.
ಒಂದು ಮಾಸಿಕ ಪರೀಕ್ಷೆ ಅಂತ ಇದೆ, ಕೆಲವೊಮ್ಮೆ ದ್ವೈಮಾಸಿಕ ಪರೀಕ್ಷೆ ಅಥವಾ ಅದು ಕ್ವಾರ್ಟರ್ಲಿ ಎಕ್ಸಾಮ್ ಅಂತ ಹೇಳ್ತೇವೆ, ಅರ್ಧ ವಾರ್ಷಿಕ ಪರೀಕ್ಷೆಗಳು ಅಥವಾ ವಾರ್ಷಿಕ ಪರೀಕ್ಷೆಗಳು. ಯಾಕೆ ಈ ಪರೀಕ್ಷೆಗಳು? ವಿದ್ಯಾರ್ಥಿ ಇಷ್ಟು ತನಕ ಎಷ್ಟು ಕಲಿತಿದ್ದಾನೆ, ಎಷ್ಟು ಪಾಠಗಳನ್ನು ಅವನು ಒಳ್ಳೆಯದಾಗಿ ಅಧ್ಯಯನ ಮಾಡಿದ್ದಾನೆ, ಎಷ್ಟು ಅವನಿಗೆ ನೆನಪಿದೆ, ಇದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಪರೀಕ್ಷೆಯನ್ನು ನಡೆಸ್ತೀವಿ ನಾವು. ಆ ಪರೀಕ್ಷೆ ನಡೆಸಿದಾಗ ನಮಗೆ ತಿಳಿಯುತ್ತೆ ಇವನು ಎಷ್ಟು ಮಾತ್ರ ಕಲಿತಿದ್ದಾನೆ. ಜೀವನದಲ್ಲಿ ಅಷ್ಟೇ, ನಾವು ಜೀವನದಲ್ಲಿ ನಮ್ಮನ್ನೇ ನಾವು ಪರೀಕ್ಷಿಸಿಕೊಳ್ಬೇಕು. ನಾನೀಗ 65 ವರ್ಷದವನು. 65 ವರ್ಷ ಆಯ್ತಂತ, ಹೆಚ್ಚಿನ ಭಾಗ ಆಯ್ತಂತ ನಾನೇನು ಮುಂದೆ ಹೇಗೂ ಹೋದ್ರೆ ಇಲ್ಲ. ಸಹೋದರ ಸಹೋದರಿಯರೇ, 65 ವರ್ಷದ ನನ್ನ ಬದುಕಲ್ಲಿ ನಾನು ಹಿಂದೆ ನೋಡಬೇಕು, ಏನು ಮಾಡಿಲ್ಲ, ಏನು ಮಾಡಬೇಕಾಗಿತ್ತು. 38 ವರ್ಷ ಧರ್ಮಗುರು ಆಗಿದ್ದೇನೆ. 38 ವರ್ಷ ಈ ಧರ್ಮಗುರುವಾಗಿ ನಾನು ಏನು ಮಾಡಬೇಕಿತ್ತು, ಮಾಡಲಿಲ್ಲ. ಯಾಕೆಂದರೆ ಮುಂದಿನ ಕೆಲವು ಸಮಯ ನನ್ನ ಕೈಯಲ್ಲಿದೆ, ಇದರಲ್ಲಿ ಆದರೂ ನಾನು ಒಳ್ಳೆಯದನ್ನು ಮಾಡಬೇಕು. ಎಲ್ಲಿ ತಪ್ಪಿದ್ದೇನೆ ಅದನ್ನು ತಿಳಿದುಕೊಂಡು ನಾನು ನನ್ನನ್ನೇ ತಿದ್ದಿಕೊಂಡು ಇನ್ನು ಮುಂದೆ ಆದರೂ ಒಳ್ಳೆಯದು ಮಾಡಬೇಕು. ಇದು ಬಹಳ ಮುಖ್ಯ. ಪರೀಕ್ಷೆ ಬಹಳ ಮುಖ್ಯ. ಪ್ರತಿಯೊಬ್ಬರು ನಾವು ನಮ್ಮ ಜೀವನದಲ್ಲಿ ನಮ್ಮನ್ನೇ ಪರೀಕ್ಷಿಸಬೇಕು. ನಮಗೆ ಕ್ರೈಸ್ತರಿಗೆ ಒಂದು ವಿಧಾನ ಇದೆ ಪ್ರಾರ್ಥನೆಯಲ್ಲಿ. ನಮಗೆ ಸೆಂಟ್ ಜೋಸೆಫ್ ಸೆಮಿನರಿಯಲ್ಲಿ ಕಲಿತಿರುವಾಗ ಗುರುಕುಲ ಶಿಕ್ಷಣದಲ್ಲಿ ನಮಗೆ ಪ್ರತಿದಿನ ರಾತ್ರಿ ಪ್ರಾರ್ಥನೆ ಇದೆ. ಆದಮೇಲೆ ಒಂದು ನಮ್ಮ ಅಂತಃಕರಣದ ಒಂದು ಪರೀಕ್ಷೆ ಅಂತ ಇದೆ, ಕಂಪಲ್ಸರಿ. ನಾವು ಪ್ರತಿದಿನ ರಾತ್ರಿ ಪ್ರಾರ್ಥನೆ ಮಾಡುವ ರಾತ್ರಿ ಮಲಗುವ ಮೊದಲು ನಾವು ಗುರುಗಳಾದವರು ನಮಗೆ ನಾವು ಮಲಗುವ ಮೊದಲು, ಕೇವಲ ಗುರುಗಳು ಮಾತ್ರವಲ್ಲ, ಪ್ರತಿ ಕ್ರೈಸ್ತರು ಮಲಗುವ ಮೊದಲು ತನ್ನ ಅಂತಃಕರಣದ ಪರೀಕ್ಷೆಯನ್ನು ಮಾಡಬೇಕು. ಈ ಪರೀಕ್ಷೆಯಲ್ಲಿ ಎಷ್ಟು ನಾನು ಮಾಡಿದ್ದೆ, ಒಳ್ಳೆಯದನ್ನು ಮಾಡಿದ್ದೇನೆ, ಎಲ್ಲಿ ತಪ್ಪಿಕೊಂಡಿದ್ದೇನೆ, ನಾಳಿನ ದಿನ ನನ್ನ ಕೈಯಲ್ಲಿ ಬರುವಾಗ ನನ್ನನ್ನೇ ನಾನು ತಿದ್ದಿ ಏನು ಒಳ್ಳೆಯದನ್ನು ಮಾಡಲಿಲ್ಲ, ನಾಳೆ ಒಳ್ಳೆಯದು ಮಾಡಬೇಕು. ಯಾವುದು ಇವತ್ತು ಕೆಟ್ಟದ್ದನ್ನು ಮಾಡಿದ್ದೇನೆ ಅದನ್ನು ನಾಳೆ ಮಾಡಬಾರ್ದು. ಇದು ಪರೀಕ್ಷೆ, ಇದು ಪರೀಕ್ಷೆ. ಆಗ ಮಾತ್ರ ನನ್ನ ಜೀವನ ಒಳ್ಳೆಯದಾಗುತ್ತೆ. ಆದ್ದರಿಂದ ಪರೀಕ್ಷೆ ಮಾಡುವುದು ಬಹಳ ಮುಖ್ಯ. ದೇವರ ವಾಕ್ಯ ಹೇಳ್ತದೆ.
ಮುಂದೆ ಹೇಳ್ತೇವೆ, ಯಾಕೆಂದರೆ ಎಲ್ಲವೂ ವಿಹಿತ ಆಗಿರುವುದಿಲ್ಲ, ಎಲ್ಲರೂ ಎಲ್ಲದರಲ್ಲಿ ಮೆಚ್ಚುಗೆ ಪಡೆಯುವುದಿಲ್ಲ. ಅಂದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಕೆಲವೊಮ್ಮೆ ಹಿತವಾಗಿರುತ್ತೆ, ಕೆಲವೊಮ್ಮೆ ವಿಹಿತವಾಗಿರುತ್ತದೆ. ಒಳ್ಳೆಯದು ಸಿಗುತ್ತೆ, ಕೆಟ್ಟವು ಸಿಗುತ್ತೆ. ನಾನು ಮಾಡಿದ ಪ್ರತಿಯೊಂದು ಕಾರ್ಯಕ್ಕೆ ಮೆಚ್ಚುಗೆ ಸಿಗುವುದಿಲ್ಲ. ಕೆಲವೊಮ್ಮೆ ನನಗೆ ಟೀಕೆಗಳು ಸಿಗ್ತವೆ, ಕೆಲವೊಮ್ಮೆ ನನಗೆ ಪ್ರಶಂಸೆ ಸಿಗುತ್ತದೆ. ಪ್ರಶಂಸೆ ಸಿಕ್ಕಿದ ಕೂಡ ನಾನು ಮೇಲೆ ಹೋಗುವುದಿಲ್ಲ. ಅಥವಾ ನನಗೆ ಒಂದು ಟೀಕೆ ಸಿಕ್ಕಿದ ಕೂಡ ನಾನು ಕೆಳಗೆ ಹೋಗುವುದಿಲ್ಲ. ನನ್ನೇ ನಾನು ತಿದ್ದುಕೊಳ್ಬೇಕು, ನಾನು ಎಲ್ಲಿದ್ದೇನೆ, ಯಾವ ಮಟ್ಟದಲ್ಲಿದ್ದೇನೆ, ಎಲ್ಲಿ ಇರಬೇಕಿತ್ತು ಅದನ್ನು ಯೋಚಿಸಿಕೊಂಡು ನಾನು ಎಲ್ಲಿಗೆ ಎಷ್ಟು ಕೆಳಗಿದ್ದೆ ಅಲ್ಲಿಂದ ಮೇಲೆ ಬರಬೇಕು. ನೊಂದೇ ನನ್ನ ಅಹಂಕಾರದಲ್ಲಿ ಗರ್ವ ಮೇಲೆ ಹೋಗಿದ್ರೆ ಗರ್ವದಲ್ಲಿ ಅದನ್ನು ಕೆಳಗೆ ಬರಬೇಕು. ಇದು ಬಹಳ ಮುಖ್ಯ. ಅಂತಃಕರಣದ ಒಂದು ಪರೀಕ್ಷೆ ಇದಕ್ಕೆ ಮುಖ್ಯ. ಆದ್ದರಿಂದ ಇದನ್ನು ನಾವು ತಿಳಿದುಕೊಳ್ಳೋಣ. ಮುಂದೆ ದೇವರ ವಾಕ್ಯ ಹೇಳುತ್ತೆ, ಪ್ರತಿಯೊಂದು ವಿಶಿಷ್ಟ ಭೋಜನಕ್ಕೂ ಕಾತುರವಾಗಿರಬೇಡ, ತಿನ್ನುವ ಪದಾರ್ಥಗಳಲ್ಲಿ ಅತ್ಯಾಶೆ ಉಳ್ಳವನಾಗಿರಬೇಡ. ಸಹೋದರ ಸಹೋದರರೇ, ಭೋಜನಕ್ಕೆ ಹೋಗ್ತೀವಿ. ಭೋಜನಕ್ಕೆ ಹೋಗುವಾಗ ಏನು ತಿನ್ನುವುದು, ಏನು ತಿನ್ನುವುದು, ಇನ್ನೊಂದು ಏನು ತಿನ್ನುವುದು, ಇನ್ನೇನು ಬರುತ್ತೆ, ಇನ್ನೇನು ಜಾಸ್ತಿ ಇಂಥ ಕಾತುರತೆ ಬೇಡ. ಎಲ್ಲಿ ಆ ಭೋಜನಕ್ಕೆ ಒಕ್ಕೂಟಕ್ಕೆ ಹೋದಲ್ಲಿ ಏನು ಆ ಆಹಾರ ಪದಾರ್ಥಗಳನ್ನು ತಂದಿಡಲಾಗಿದೆ, ಯಾವುದು ನನಗೆ ಆಗುತ್ತೆ ತಿಂದುಕೋ, ಅದನ್ನು ತಿನ್ನು, ಸಂತೋಷ ಪಡು. ಆದರೆ ಆಸೆ ಪಡಬೇಡ. ಇನ್ನೇನು ಬರುತ್ತೆ, ಇನ್ನೇನು ಬರುತ್ತೆ, ಇನ್ನೇನು ತಿನ್ನುವುದು, ಇನ್ನೇನು ತಿನ್ನುವುದು, ಆಸೆ ಬೇಡ. ಎಷ್ಟು ಸಿಕ್ಕಿದೆ ಸಂತೋಷ ಪಡು. ಏನು ತಂದಿಟ್ಟಿದ್ದಾರೆ ಚೆನ್ನಾಗಿ ತಿನ್ನು. ನಿನ್ನ ಹೊಟ್ಟೆಗೆ ಎಷ್ಟು ಬೇಕು ಅಷ್ಟು ತಿನ್ನು, ಮಿತಿ ಮೀರಬೇಡ. ಮುಂದೆ ವಾಕ್ಯ ಹೇಳ್ತದೆ, ತಿನ್ನುವ ಪದಾರ್ಥಗಳಲ್ಲಿ ಅತ್ಯಾಶೆ ಉಳ್ಳವನಾಗಿರಬೇಡ. ಕೆಲವರಿಗೆ ಆಸೆ, ತಿಂದಷ್ಟು ಆಸೆ, ಕುಡಿದಷ್ಟು ಆಸೆ. ಕೆಲವರಿಗೆ ಮದ್ಯ ಸಿಕ್ಕಿದ್ರಂತೂ ಹೇಳುವುದೇ ಬೇಡ. 60ಕ್ಕೆ ಹೋಗಿ ಪುನಃ 90ಗೆ ಹೋಗ್ತಾರೆ, 90ಯಿಂದ ಮತ್ತೆ 150 ಹೋಗುತ್ತೆ, ಮತ್ತು ಕಾಲು ಬಾಟ್ಲು ಅರ್ಧ ಬಾಟ್ಲು ಮುಂದೆ ಹೋಗುತ್ತೆ. ಅತಿ ಆಸೆ, ಇನ್ನೂ ಬೇಕು ಇನ್ನೂ ಬೇಕು, ಬೇಡ. ಲಿಮಿಟ್, ಮಿತಿಯನ್ನು ಕಾಯ್ದುಕೊಳ್ಳು. ಎಷ್ಟು ನಿನಗೆ ಬೇಕು ಅಷ್ಟನ್ನು ಮಾತ್ರ ತಿನ್ನು, ಎಷ್ಟು ನಿನಗೆ ಬೇಕು ಅಷ್ಟೇ ಕುಡಿ. ಅದು ಬಹಳ ಮುಖ್ಯ.
ನಾನು ಮೊನ್ನೆ ಡಾಕ್ಟರ್ ಹತ್ರ ಹೋಗಿದ್ದೆ, ನನ್ನ ಒಂದು ಚೆಕಪ್ಪಿಗೆ ಹೋಗಿದ್ದೆ. ಆಗ ಡಾಕ್ಟರ್ ನನಗೆ ಹೇಳಿದರು, ಫಾದರ್, ನೀವು ಊಟ ಮಾಡುವಾಗ ಲಿಮಿಟೆಡ್ ತಿನ್ನಿ, ರಾತ್ರಿ ಊಟ ಸ್ವಲ್ಪ ಕಡಿಮೆ ಮಾಡಿ, ಬೇಕಾದರೆ ಮತ್ತು ಹಸಿವಾದರೆ ತಿನ್ನಿ, ಆದರೆ ತಿನ್ನುವಾಗ ಸ್ವಲ್ಪ ಲಿಮಿಟ್ನಲ್ಲಿ ತಿನ್ನಿ, ಅದು ನಿಮ್ಮ ಹೊಟ್ಟೆಗೆ ಒಳ್ಳೆಯದು, ಅಸಿಡಿಟಿ ಅದೆಲ್ಲ ಇರುವ ಒಂದು ಎಷ್ಟು ಲಿಮಿಟ್ ಇಟ್ಟರೆ ಒಳ್ಳೆಯದು ಅಂತ ಹೇಳಿದರು. ಅದನ್ನು ನಾನು ಕಾಯ್ದುಕೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟೇ ತಿಂತಾ ಇದ್ದೀನಿ, ಜಾಸ್ತಿ ಊಟ ಮಾಡಲ್ಲ. ಯಾಕೆಂದರೆ ಇದೆ ಅಂತ ತಿಂದರೆ ಆಗಲ್ಲ, ಅದು ಆಸೆ ಒಳ್ಳೆಯದಲ್ಲ. ಯಾಕೆ ದೇವರ ವಾಕ್ಯ ಹೇಳುತ್ತೆ, ರೋಗ ಉತ್ಪತ್ತಿ ಆಗುವುದು ಅತಿಯಾದ ತಿಂಡಿ ತಿನಸುಗಳಿಂದ. ಸಹೋದರ ಸಹೋದರರೇ, ನನಗೆ ಭಾರವನ್ನು ಹೊತ್ತುಕೊಳ್ಳುವ ಶಕ್ತಿ ಇದೆ, ಆದರೆ ನನ್ನ ಜೀವಕ್ಕೆ ಅಂದುಕೊಳ್ಳೋಣ 60 kg ಅದು 70 kg ಹೊತ್ತುಕೊಳ್ಳುವ ಒಂದು ಶಕ್ತಿ ಇದೆ. ನಾನು ಅಷ್ಟು ಶಕ್ತಿ ಇದ್ದವನು 90 kg 100 kg ಹೊತ್ತುಕೊಳ್ಳಿಕ್ಕೆ ಆಗುತ್ತಾ? ಇಲ್ಲ. 70 kg ಒಳಗೆ ಭಾರವನ್ನು ಹೊತ್ತುಕೊಳ್ಳುವ ವ್ಯಕ್ತಿಗೆ 100 kg ಭಾರವನ್ನು ಹೊರಲಿಕ್ಕೆ ಸಾಧ್ಯನೇ ಇಲ್ಲ, ಅವನು ಬಿದ್ದು ಬಿಡ್ತಾನೆ. ಅದೇ ರೀತಿ ನಮ್ಮ ಹೊಟ್ಟೆಗೂ ಒಂದು ಮಿತಿ ಇದೆ, ಇಷ್ಟೇ ಊಟ ಅದರಲ್ಲಿ ಹಿಡಿದುಕೊಳ್ಳುವ ಅವಕಾಶವಿದೆ. ಆದರೆ ನನಗೆ ಆಸೆ ಇದೆ, ತಿಂತೀನಿ ತಿಂತೀನಿ, ಈ ಹೊಟ್ಟೆ ಏನಾಗುತ್ತೆ? ಓವರ್ಲೋಡ್ ಆಗುತ್ತೆ, ಮಿತಿ ಮೀರುತ್ತೆ. ಮಿತಿ ಮೀರಿದ ಕೂಡಲೇ ಏನಾಗುತ್ತೆ? ಆ ಹೊಟ್ಟೆಗೆ ಜೀರ್ಣಿಸುವ ಶಕ್ತಿ ಕಡಿಮೆಯಾಗುತ್ತೆ. ಅದು ಕಡಿಮೆ ಆಗುತ್ತಾ ನನಗೆ ರೋಗ ಆರಂಭವಾಗುತ್ತೆ. ಇದೇ ಸಮಸ್ಯೆ. ಆದ್ದರಿಂದ ಮಿತಿ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ನನ್ನ ಹೊಟ್ಟೆಗೆ ಎಷ್ಟು ಶಕ್ತಿ ಇದೆ, ನನ್ನ ದೇಹಕ್ಕೆ ಎಷ್ಟು ಶಕ್ತಿ ಇದೆ, ಅಷ್ಟು ಮಾತ್ರ ನಾನು ಮಾಡಬೇಕು. ಸಹೋದರ ಸಹೋದರರೇ, ಈ ದೇವರ ವಾಕ್ಯವನ್ನು ನಾವೆಲ್ಲರೂ ಪಾಲಿಸೋಣ, ದೇವರ ಆಜ್ಞೆ ಪ್ರಕಾರ ನಡೆದುಕೊಳ್ಳೋಣ. ಆ ಒಳ್ಳೆತನವನ್ನು ನಮಗೆ ನೀಡಿರಿ, ನಿಮ್ಮ ಆಜ್ಞೆ ಪ್ರಕಾರ ನಡೆದುಕೊಳ್ಳುವಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿರೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.